ನೀವು ನೋಡ್ತಾ ಇದ್ದೀರಾ Bidar Veera News Kannada channel. ಅದ್ದೂರಿಯಾಗಿ ಜರುಗಿದ ಶ್ರೀ ಸದ್ಗುರು ಶ್ರೀ ಗಣೇಶ್ವರ ಅವಧೂತರ ಆಗಮನ ಮಹಾಮಹೋತ್ಸವದ ಕಾರ್ಯಕ್ರಮ. ಬೀದರ್ ಬೀದರ್ ತಾಲೂಕಿನ ಸಂಗೋಳಗಿ ಗ್ರಾಮದಲ್ಲಿ ಶ್ರೀ ಸದ್ಗುರು ಶ್ರೀ ಗಣೇಶ್ವರ ಅವಧೂತರ ಆಗಮನ ಮಹಾಮಹೋತ್ಸವದ ಕಾರ್ಯಕ್ರಮವನ್ನು ಕಮರಿಮಠ ಸಂಗೋಳಗಿಯಲ್ಲಿ ನಡೆಯಿತು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೇ ಇಪ್ಪತ್ತಾರರಂದು ಸದ್ಗುರು ಗಣೇಶ್ವರ ಅವಧೂತರು ಸಂಗೋಳಗಿ ಕಮರಿಮಠಕ್ಕಾಗಮಿಸಿ ಆಶ್ರಮವನ್ನು ಸ್ಥಾಪಿಸಿದರು. ಈ ಕಾರ್ಯಕ್ರಮವು ಐದು ದಿವಸಗಳಿಂದ ವಿವಿಧ ಮಠದ ಪೂಜ್ಯರಿಂದ ಪ್ರವಚನ, ಭಕ್ತರಿಂದ ಸಂಜೆ ಸಂಗೀತ ಕಾರ್ಯಕ್ರಮ ನಡೆಯಿತು. ಮೊದಲ ದಿವಸ ಗಣೇಶ್ವರ ಅವಧೂತರ ಪೂಜೆ ಹಾಗೂ ಧ್ವಜಾರೋಹಣ ನೆರವೇರಿತು. ಸತತವಾಗಿ ಐದು ದಿವಸ ಪ್ರವಚನ ಕಾರ್ಯಕ್ರಮ ನಡೆದವು. ರವಿವಾರ ಕೊನೆಯ ದಿನ ಸಂಗೋಳಗಿ ಹನುಮಾನ ಮಂದಿರದಿಂದ ಗಣೇಶ್ವರ ಪಲ್ಲಕ್ಕಿ ಉತ್ಸವ ನಡೆಯಿತು. ಇದರಲ್ಲಿ ಅನೇಕ ಗಣೇಶ್ವರನ ಭಕ್ತರು ಪಲ್ಲಕ್ಕಿ ಉತ್ಸವದಲ್ಲಿ ಭಾಗವಹಿಸಿದರು. ನಂತರ ಗ್ರಾಮದ ಗಾಯತ್ರಿ ಪಾಂಚಾಳ ನೇತೃತ್ವದ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಚೌಳಿ ಹಾಗೂ ಸಂಗೋಳಗಿ ಗ್ರಾಮದ ಮಹಿಳಾ ತಂಡದಿಂದ ಕೋಲಾಟ ನಡೆದವು. ಇದೇ ಮಹೋತ್ಸವದಲ್ಲಿ ಕಾರ್ಯಕ್ರಮದಲ್ಲಿ ಶ್ರೀ ಶರಣಯ್ಯ ಗುರುಗಳು, ಸದ್ಗುರು ಗಣೇಶ್ವರ ಆಶ್ರಮ ಸಂಗೋಳಗಿ, ಶ್ರೀ ದೇವಾನಂದ ಗುರುಗಳು ರುದನೂರ ಮಠ, ಶ್ರೀ ನಾಗಲಿಂಗಯ್ಯ ಕೈಲಾಸ ಆಶ್ರಮ ಬ್ಯಾಲಹಳ್ಳಿ, ಶ್ರೀ ದಾಮಲಿಂಗನೂರ ಆಶ್ರಮ, ಶ್ರೀ ವೀರಶೆಟ್ಟಿ ತಾತ ಶ್ರೀ ಶೈಲಂ, ಶ್ರೀ ಗುಂಡಯ್ಯ ಅಪ್ಪಾಜಿ ಸಿದ್ದಾರೂಢ ಮಠ ಸಕ್ಕರಗಂಜವಾಡಿ, ರಮೇಶ್ ಶರಣರು ಸಕ್ಕರಗಂಜ, ಶ್ರೀ ವೀರಶೆಟ್ಟಿ ಶರಣರು ಬ್ಯಾಲಹಳ್ಳಿ, ಶ್ರೀ ಅಮೃತಾನಂದಮಯಿ ತಾಯಿ ಶ್ರೀ ಸಿದ್ದಾರೂಢ ಆಶ್ರಮ ಬೆಳ್ಳೂರು, ಶ್ರೀ ಶಿವಮೂರ್ತಿ ಸ್ವಾಮಿ ಹಾಲಹಳ್ಳಿ ಈ ಐದು ದಿನ ಪ್ರವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅನೇಕ ಸುತ್ತಮುತ್ತಲಿನ ಗಣೇಶ್ವರ ಅವಧೂತರ ಭಕ್ತರು ಆಗಮಿಸಿದರು.
ಸದ್ಗುರುನಾಥನ ಈ ದೇಹ ಹಿಡ್ಕೊಂಡು ಈ ಜಡವಾದಂತ ಪ್ರಪಂಚ ಎಲ್ಲ ಮಿಥ್ಯದ, ನಿನ್ನ ಸ್ವರೂಪವನ್ನು ಸತ್ಯದ ಅಂತ ತಿಳಿಸ್ಕೊಡೋರು ಯಾರು? ಪರಮಾತ್ಮದ. ನೀ ಪರಮಾತ್ಮನ ಸ್ವರೂಪ ಇದ್ದಿ, ಪರಮಾತ್ಮನ ಅಂಶಿಕ ಇದ್ದಿ. ಪರಮಾತ್ಮ ಗೀತೆಯಲ್ಲಿ ಹೇಳ್ದ, ಮಮ ಅಂಶ ಜೀವಲೋಕೆ ಜೀವಭೂತ ಸನಾತನ ಅಂತ. ನಾವೆಲ್ಲರೂ ಪರಮಾತ್ಮನ ಅಂಶಿಕರಿದ್ದೀವಿ. ನೀವು ನೋಡ್ರಿ, ಅಂಶ ಅಂಶ ಯಾವಾಗ್ಲೂ ನಿಮ್ಮ ಮಕ್ಕಳು.